ಉತ್ತರ ಕರ್ನಾಟಕದ ಆದಿದೇವತೆ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನದ ಆವರಣದಲ್ಲಿ ಅಕ್ರಮ ಸಾರಾಯಿ ಮಾರಾಟ ನಡೆಯುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದ ಹೊರವಲಯದಲ್ಲಿರುವ ಈ ದೇವಸ್ಥಾನವು ಯಲ್ಲಮ್ಮನ ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಟ್ಟಿದ್ದು, ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ ಗಮನಕ್ಕೆ ಈ ವಿಷಯವನ್ನು ತರಬೇಕೆಂದು ಭಕ್ತರು ಆಗ್ರಹಿಸಿದ್ದಾರೆ. ಜಾತ್ರೆ ಹಾಗೂ ವಿಶೇಷ ಪೂಜೆಗಳ ಸಂದರ್ಭಗಳಲ್ಲಿ ದೇವಸ್ಥಾನದ ಸುತ್ತಮುತ್ತ ಜ್ಯೂಸ್ ಅಂಗಡಿ ಹಾಗೂ ಪಾನ್ ಶಾಪ್ ಅಂಗಡಿ ಹೆಸರಿನಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಪವಿತ್ರ ಕ್ಷೇತ್ರದ ಆವರಣದಲ್ಲಿ ಇಂತಹ ಚಟುವಟಿಕೆಗಳು ನಡೆಯುತ್ತಿದ್ದರೂ ಜಿಲ್ಲಾಡಳಿತ ಹಾಗೂ ಪ್ರಾಧಿಕಾರದ ಆಡಳಿತ ಮಂಡಳಿ ಕಂಡು ಕಾಣದಂತೆ ಕುಳಿತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ದೇವಸ್ಥಾನವು ಶಾಸಕ ವಿಶ್ವಾಸ್ ವೈದ್ಯ ಅವರ ಮತಕ್ಷೇತ್ರದ ವ್ಯಾಪ್ತಿಗೆ ಬರುತ್ತದೆ. ಯಲ್ಲಮ್ಮನ ಬೃಹತ್ ಜಾತ್ರೆಯ ಹಿನ್ನೆಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಚ್ಚಾಗಿದೆ ಎಂದು ಭಕ್ತರು ದೂರಿದ್ದಾರೆ. ಪವಿತ್ರ ಕ್ಷೇತ್ರದ ಗೌರವ ಕಾಪಾಡಲು ಹಾಗೂ ಅಕ್ರಮ ಸಾರಾಯಿ ಮಾರಾಟಕ್ಕೆ ತಕ್ಷಣ ಕಡಿವಾಣ ಹಾಕುವಂತೆ ಜಿಲ್ಲಾಡಳಿತ ಹಾಗೂ ಸಂಬಂಧಿತ ಇಲಾಖೆಗಳಿಗೆ ಭಕ್ತರು ಒತ್ತಾಯಿಸಿದ್ದಾರೆ. ದೇವಸ್ಥಾನದ ಬಳಿ ಅಕ್ರಮ ಸಾರಾಯಿ ಮಾರಾಟ ನಡೆಸುತ್ತಿರುವ ಅಂಗಡಿಗಳ ಬಗ್ಗೆ ತನಿಖೆ ನಡೆಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಐತಿ ಅಂತ ತಗೋತೀಯ?
ರಾತ್ರಿ ತಗೊಳ್ಳ, ರಾತ್ರಿ ಬಂದ ಒಂದು ನೈಂಟಿ. ರಾತ್ರಿ ರಾತ್ರಿ ಇರ್ತೈತಿ.
11 ಗಂಟೆ ಮಾಡ್ತಾರೆ.
11 ಗಂಟೆ ತನಕ.
ಈ ಹಬ್ಬದಾಗ ಫುಲ್ ಜೋರು ಆಗ್ಬೋದಾ?
ಹಾಂ.
ಹಾಂ.
ಫುಲ್ ಇದು ಯಾವಾಗ?
ಈಗ ನಾಳೆ, ನಾಳೆ.
ನಾಳೆ ನಮಗೆ BP whisky, beer. Beer ಅಂದ್ರೆ ಯಾವ ಬರ್ತಾವೆ?
ಕೇಪ ಫೋರ್.
ಕೇಪ ಬಡ್ವೈಸರ.
ಪವರ್ಫುಲ್.
ಪವರ್ಫುಲ್ ಅಂದ್ರೆ?
ಪವರ್ಫುಲ್ ಬಡ್ವೈಸರ್ ಅದಿಲ್ಲ ಹೋದ.
ತೋರ್ಸ್, ಪವರ್ಫುಲ್ ಹೆಂಗೈತಿ?
ಅಲ್ಲೇ ಐತೆ ನೋಡೋಣ ಸಂಜೆ. ಇಲ್ಲಿ ಇಲ್ಲೇ ಕಾಣಿಸ್ತೈತೆ ನಿಮ್ಗೆ, ಮೂಲೆಯಾಗ ಐತೆ. ಹಾಂ, 170.
170, 150 ಐತಲ್ಲಪ್ಪ ಇದ.
ಬಾರ್ ಅಂಗಡ್ಯಾಗ 170, ಇದು 150 ತಗೋತಾರಣ್ಣ.
ಇದು ಎಲ್ಲಿ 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 ಬರ್ತದೆ ನಾನು?
ನಂಗೆ ಓದಾಕ ನಂಗೆ ಗೊತ್ತಾಗಲ್ಲ.
ತೋ, ಸಾಯಂಕಾಲ ಬರ್ತದ ತಗೋಣ. ಬೇಡ ಬೇಡ. ಬಡ್ವೈಸರ್ ಅದು ಯಾವಿಲ್ಲ ಮತ್ತೆ.
ಯಾವ್ದು ಮತ್ತೆ ಯಾವ್ದೈತಿ? ಕಿಂಗ್ ಫಿಶರ್.
ಕಿಂಗ್ ಫಿಶರ್ ಐತಿ.